ಸಾಹಿತ್ಯ ಕ್ಷೇತ್ರದಲ್ಲಿ ಮುನ್ಸಿಪಾಲಿಟಿ ಬಗ್ಗೆನೇ ಒಂದಷ್ಟು ಪುಸ್ತಕಗಳನ್ನು ಬರೆದು ಆಕ್ಟ್ಗಳನ್ನ ಜಾರಿ ಆಗ್ಬೇಕು ಅಂತ ಹೇಳ್ತಾ ಇದ್ರಿ ನೀವು. ಆಕ್ಟ್ಗಳು ಈಗಲೂ ಇದಾವೆ, ಬಟ್ ಅದ್ರ ಪ್ರಕಾರ ಯಾರು ನಡೀತಾ ಇಲ್ಲ. ನಡೆದ್ರೆ ಎಲ್ಲರೂ ಕ್ಲೀನಾಗಿ ಕೆಲಸ ಆಗ್ಬಿಡುತ್ತೆ, ಅದು ನಡೀತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹೌದು ಸರ್, ಈಗ ಶಾಸಕಾಂಗ ಕಾರ್ಯಾಂಗ ಮಾಡಿದ ತಪ್ಪೆತ್ತಿಗೆ ನ್ಯಾಯಾಂಗ. ಇವಾಗ ನ್ಯಾಯಾಂಗ ವ್ಯವಸ್ಥೆಗೆ ಏನಾಗ್ತಾ ಇದೆ ಹೇಳಿದ್ ನಾನು ಇಷ್ಟೊತ್ತು ನಿಮಗೆ, ಅಲ್ಲಿ ಇಲ್ಲಿ ಬೇಗ ತ್ವರಿತವಾಗಿ ವಿಲೇವಾರಿ ಆಗ್ತಾ ಇದೆ. ಅಂದ್ರೆ ಅದು ಲೀಗಲ್ಲ ಇಲೀಗಲ್ಲ ಬೇಗ ಆಗ್ತಾ ಇರ್ತದೆ. ನ್ಯಾಯಾಂಗದಲ್ಲಿ ಏನಾಗ್ತಾ ಇದೆ ಅಂದ್ರೆ ಅವರು ಅಲ್ಲಿ ಅಂದ್ರೆ ಈಗ ಪರ್ಸೆಂಟೇಜ್ ದಿವಸ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಇವಾಗ ಯಾಕೆ ಆಗ್ತಾ ಇದೆ, ನಮ್ಮ ಮುನ್ಸಿಪಲ್ ಈಗ ಗ್ರಾಮೀಣ ಆಗಲಿ ಮತ್ತೆ ನಗರ ಆಗಲಿ ಸ್ಥಳೀಯ ಸಂಸ್ಥೆಗಳ ಲೆವೆಲಲ್ಲಿ ಆ ಡಿಸ್ಪ್ಯೂಟ್ನ ಸಾಲ್ವ್ ಮಾಡ್ತಕ್ಕಂಥದ್ದು ಒಂದು ಸ್ಪೆಷಲ್ ಕೋರ್ಟ್ಗಳು ಅವೆಲ್ಲ ಆದ್ರೆ ಸ್ವಲ್ಪ ಅಲ್ಲಿ ಲೋಡ್ ಕಮ್ಮಿ ಆಗುತ್ತೆ ಬೇರೆ ಕಡೆ. ಈಗ ನೀವೆಲ್ಲ ಸಿವಿಲ್ ಇದರಲ್ಲಿ ರೆವಿನ್ಯೂ ಕೋರ್ಟಲ್ಲಿ ಏನಾಗ್ತದೆ, ಇಲ್ಲಿ ಸ್ಪೆಷಲ್ ಕೋರ್ಟ್ಗಳು ಕೊಡ್ತಾ ಹೋದ್ರೆ ಅಲ್ಲಿ ರೆವಿನ್ಯೂ ಅಂದ್ರೆ ಈಗ ನ್ಯಾಯಾಲಯದಲ್ಲಿ ಲೋಡ್ ಕಮ್ಮಿ ಆಗುತ್ತೆ ಅರ್ಜಿಗಳು, ಇಲ್ಲಿ ಬೇಗ ಇತ್ಯರ್ಥ ಆಗ್ಬೇಕು. ಅದಕ್ಕೆ ಏನ್ ಮಾಡಿದೆ ನಾನು ಮುನ್ಸಿಪಾಲ್ಟಿ ಬಗ್ಗೆ ಬಂಗಾರದ ಬೂಟಿಗಳು ಕಸದ ತೊಟ್ಟಿಗಳು ನಮ್ಮ ಮುನ್ಸಿಪಾಲ್ಟಿಗಳು ಅಂತ ಒಂದು ಮಾಡಿದ್ದೆ. ಅದರಲ್ಲಿ ನಾವೇನಂದ್ರೆ ಈಗ ಮುಂದಿನ ದಿನದಲ್ಲಿ ಒಂದು ಫಿಲಮು ಮಾಡ್ತಾ ಇದ್ದೀನಿ. ನನ್ಗೆ ಆಸೆ ಇದೆ, ಮಾಡೇ ಮಾಡ್ತೀನಿ ನಾನು. ನನ್ನ ಅದರಲ್ಲಿ ಮಾಡೋದ್ರಲ್ಲಿ ಈಗ ನಾನು ನಾಳೆ ಬರೆದು ಇಟ್ಕೊಂಡಿದ್ದೀನಿ ಯಾವ್ಯಾವ ರೀತಿ ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಇಟ್ಕೊಂಡಿದ್ದೀನಿ. ಅದನ್ನ ಒಂದು ಇವಾಗ ನೀವು ಹೇಳಿ ಅದ್ರ ಕಾಯ್ದೆಗಳನ್ನ ಜಾರಿಗೆ ತರಕ್ಕೆ ಯಾವ ರೀತಿ ಅನ್ನೋದು ಒಂದು ಸುಲಭ ಮಾರ್ಗನ ನಾವು ಕೂಡ ಅದ್ರ ಬಗ್ಗೆ, ಯಾಕೆಂದ್ರೆ ಅಂಬೇಡ್ಕರೇ ಇವಾಗ ನಿಂತು ಸೋತಿರೋದಕ್ಕೆ ಎಷ್ಟೋ ನಡೆದಿದೆ. ಅಂಬೇಡ್ಕರ್ ಮಾಡಿರೋದಿನ್ನ ಅದು ಪೂರ್ಣ ಪ್ರಮಾಣದಲ್ಲಿ ಜಾರಿ ಆಗಿಲ್ಲ. ಬರ್ದಿದ್ದಾರೆ, ಒಳ್ಳೆ ಬಹಳ ಬ್ಯೂಟಿಫುಲ್ ಆಗಿದೆ. ಬಟ್ ಅದನ್ನ ಏನಾಗಿದೆ, ಅದನ್ನ ಈಗ ಈ ಕರಪ್ಷನ್ ಅನ್ನೋದು ಏನ್ ಮಾಡ್ತಾ ಇದೆ ಅಂತಂದ್ರೆ, ಈ ಕರಪ್ಷನ್ ಅನ್ನೋದು ಅದು ಒಂದು ಭಾರಿ ಇದ್ರಲ್ಲಿ ಬರ್ದ್ಬಿಟ್ಟು ಒಂದ್ ರೀತಿ ಈಗ ಎಲ್ಲಾ ಕಡೆ ಲಂಚ ಅದು ವಿಪರೀತ ಆಗಿದೆ. ಅದು ನಿಯಂತ್ರಿಸ್ಬೇಕು ಅಂದ್ರೆ ಸ್ವಲ್ಪ ಈಗ ನಮ್ಮ ಕಾಯ್ದೆಗಳನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಏನ್ ಸಾಧ್ಯನೋ ನಮ್ಮ ಒಂದು ಟೆಕ್ನಿಕಲ್ ಅದನ್ನೇ ನಾನು ಜನಗಳಿಗೆ ತಲುಪಿಸ್ಬೇಕು ಅಂತ ಇರೋದು. ಅದು ಜನ ಸ್ವಲ್ಪ ಅದನ್ನ ಅದಕ್ಕೆ ನನಗೆ ಭರವಸೆ ಇದೆ. ನನ್ಗೆ ಅದು ನೋಡಿದ್ಮೇಲೆ ಏನೋ ನಾನು ಒಂದು ವಿಶೇಷತೆ ಅದು ಜನಕ್ಕೆ ಸಿಗುತ್ತೆ, ಒಂದು ಬದಲಾವಣೆಗೆ ಏನ್ ಬೇಕು ಅನ್ನೋದನ್ನ ನಾನು ಕಂಡಿಡ್ಕೊಂಡಿದ್ದೀನಿ, ಬರ್ದಿದ್ದೀನಿ. ಅದನ್ನ ನಾನು ಮುಂದಿನ ದಿನಗಳಲ್ಲಿ ಒಂದು ಟಿವಿ, ಯಾಕಂದ್ರೆ ಬುಕ್ ಓದೋರು ಕಡಿಮೆ, ನಾನು ಅದನ್ನ ಯಾವ ರೀತಿ ಜನಕ್ಕೆ ತಲುಪಿಸ್ಬೇಕೋ ಟಿವಿ ಮಾಧ್ಯಮದ ಮೂಲಕ ಅದು ಧಾರಾವಾಹಿ ಆಗುತ್ತೋ ಫಿಲಮ್ ಆಗುತ್ತೋ ಒಟ್ಟಲ್ಲಿ ಒಂದು ವಿಶೇಷವಾಗಿ ಜನ ಮೆಚ್ಚ ರೀತಿನಲ್ಲಿ ನಾನು ಮಾಡಿದ್ದೀನಿ. ನನಗೆ ಅದು ವಿಶ್ವಾಸ ಇದೆ. ನನಗೆ ಅದೊಂದು ಹೆಸರು ತಂದು ಕೊಡೋದೆ ಅಂತಲ್ಲ, ಅದು ನನ್ನ ಎಲ್ಲ ನೊಂದವರು ಈಗ ಒಬ್ಬ ಪ್ರತಿಯೊಬ್ಬರಿಗೂ ಒಂದು ಯಾವ ರೀತಿ ನನ್ನ ಹಕ್ಕು ನಾನು ಯಾವ ರೀತಿ ಪಡ್ಕೋಬೇಕು, ಏನಾಗಬೇಕು ಅನ್ನೋದಕ್ಕೆಲ್ಲ ಬರೆದಿಟ್ಟಿದ್ದೀನಿ ಸರ್. ಖಂಡಿತ ಅದನ್ನು ಮುಂದಿನ ದಿನದಲ್ಲಿ ನಾನು ಮಾಡ್ತೀನಿ. ಒಂದು ಫಿಲಮ್ ಮುಖಾಂತರ ನನಗೆ ಅದೊಂದು ಉತ್ಸಾಹ ಇದೆ ನನಗೆ ಈಗಲೂ. ಅದು ಅದರಲ್ಲೂ ಈ ಮುನ್ಸಿಪಲ್ ಬಗ್ಗೆ ಒಂದು ಈಗ ಜನಕ್ಕೂ ಮನರಂಜನೆ ಅಂದರೆ ಅದರಲ್ಲಿ ಆರೋಗ್ಯಕರವಾಗಿ ಯಾವ ರೀತಿ ಅನ್ನೋದಕ್ಕೂ ಬರ್ದೀನಿ. ಕಾವಲುಗಾರರು ಹೇಳಿದ್ನಲ್ಲ, ಮೂರ್ಕಲ್ಲು ಅರುಕಲ್ಲು ಪ್ರಯಾಣಿಕರು ಅಂತ ಎಲ್ಲ ಇದೆ. ಇವಾಗ ಬರೇ ದುಡ್ಡಿಂದ ಹೋಗ್ಬೋದು. ಇವಾಗ ನಾವು ದುಡ್ಡಿಂದ ಹೋಗಿ ಕೋಟಿ ಕೋಟಿ ನಾವು ಏನೇ ಹುಚ್ಚು ಹಿಡಿದು ದುಡ್ಡು ದುಡಿತಾ ಹೋದ್ರು ಕೂಡ ಆರೋಗ್ಯ ಎಲ್ಲ ಹೋಗುತ್ತೆ, ಎಲ್ಲ ಕಳ್ಕಂತೀವಿ, ಹಣ ಪಡ್ಕಂತೀವಿ, ಎಲ್ಲ ಕಳ್ಕಂತೀವಿ. ಏನಾಗಿದೆ, ಜನ ದುಡ್ಡೊಂದಿದ್ರೆ ಸಾಕು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ತಾರೆ. ಯಾಕೆ ದುಡ್ಡು ಒಂದ್ ಮಕ ರಾಜ, ಇನ್ನೊಂದ್ ಮಕ ಫೂಲ್. ಅದು ನಾವ್ ಎಷ್ಟೇ ದುಡ್ಡಿಂದ ಹೋಗಿ ಬಿದ್ರು ಕೂಡ ಖಂಡಿತ ಒಂದ್ ದಿವಸ ನಾವು ಎಲ್ಲಾ ಕಾಯಿಲೆ ಕಳ್ಕೊಂತೀವಿ, ಸಂಬಂಧಗಳನ್ನ ಕಳ್ಕೊಂತೀವಿ, ಲಾಸ್ಟಲ್ಲಿ ನಮ್ ಜೊತೆ ನಮ್ಗೆ ನಾವು ICU ಸೇರ್ತೀವಿ. ಇಲ್ಲೇನಾಗ್ತಿದೆ ಆನಂದ, ಈಗ ನಾವು ಒಳ್ಳೇದ್ ಮಾಡಕ್ ಹೋದ್ರು ಜನ ದುರುಪಯೋಗ ಪಡಿಸ್ಕೊಳೋರು ಇದ್ದಾರೆ, ಇಲ್ಲ ಅಂತ ಅಲ್ಲ. ಬಟ್ ನಾವು ಆದಷ್ಟು ಒಂದು ಜಾಗೃತ ಪ್ರಜ್ಞೆಯಿಂದ ಜನಗಳ ಜೊತೆ, ನಮ್ಮ ಅಟ್ಲೀಸ್ಟ್ ನಮ್ಮ ಹಿತೈಷಿಗಳ ಜೊತೆ ಆಗಲಿ ಬೆಳ್ಕೊಂಡು ನಾವು ಒಂದು ಸಂತೋಷನ ಹಂಚ್ಕೊಂಡು ಆಧ್ಯಾತ್ಮಿಕ ಜೀವನನ ನಾವು ಅಳವಡಿಸ್ಕೊಂತ ಹೋದ್ರೆ ಮಾತ್ರನೇ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ. ಯಾಕಂದ್ರೆ ದೊಡ್ಡದಾಗಿ ಥಿಂಕ್ ಮಾಡ್ಬೇಕು ನಾವು, ದೂರದೃಷ್ಟಿ ಇರಬೇಕು, ದೊಡ್ಡದಾಗಿ ತಿಳ್ಕೋಬೇಕು. ಈಗೆಲ್ಲ ಏನಾಗಿದೆ, ಮನುಷ್ಯನಿಗೆ ಮನಸ್ಸೇ ಒತ್ತುವರಿ ಆಗ್ಬಿಟ್ಟಿದೆ. ಅವ್ನ ಜಾಗ ಒತ್ತುವರಿ ಅನ್ನೋದಕ್ಕಿಂತ ಅವ್ನ ಮನಸ್ಸನ್ನು ಒತ್ತುವರಿ ಆಗ್ಬಿಟ್ಟಿದೆ. ಈಗ ಆದಷ್ಟು ಆಧ್ಯಾತ್ಮಿಕವಾಗಿ ಒಂದು ಸ್ವಲ್ಪ ಸರಳವಾಗಿ, ಒಂದು ಫ್ರೀಡಮ್ ಆಗಿ ಆತ ಏನಾಗ್ತಾ ಇದೆ, ಒಂದ್ ಸ್ವಲ್ಪ ಬುಕ್ ಓದೋದು, ಇಲ್ಲ ಅಟ್ಲೀಸ್ಟ್ ಒಂದ್ ಬೆರ್ಕೊಂಡು ಎಲ್ಲ ಜೊತೆ ಸಂಬಂಧಗಳ ಜೊತೆ ಅವನು ಏನಾರ ಹೆಚ್ಚು ದೂರದಾಗ ಸ್ವಲ್ಪ ಅಕ್ಕಪಕ್ಕದ ಕಷ್ಟಕ್ಕೆ ಸ್ಪಂದಿಸ್ಕೊಂಡು ಓಡಾಡ್ತಾ ಇದೆ. ಆಟೋಮೆಟಿಕ್ ಅಂದ್ರೆ ನಿಸ್ವಾರ್ಥದಿಂದ ಕೊಡ್ಬೇಕು, ಲಾಭ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೊಟ್ರೆ ಅವ್ನು ಮಾಡದಿದ್ದಾಗ ಅವ್ನು ನಾಳೆ ಅವನ್ನ ಬೈಕೊಳ್ಳೋದು ಇದೆಲ್ಲ ಎಲ್ಲ ಶುರು ಆಗ್ಬಿಡ್ತೈತೆ. ವಿತೌಟ್ ಎಕ್ಸ್ಪೆಕ್ಟೇಷನ್ ನನ್ಗೇನಂದ್ರೆ ಒಂದು ಆರೋಗ್ಯ, ಒಂದು ಶಿಕ್ಷಣ, ಇವೆರಡಕ್ಕೆ ನಾವೇನು ಕೊಟ್ಟರು ದುಡ್ಡು ನಮಗೆ ಹೆಸರೇ ಒಳ್ಳೇದೇ ಆಗುತ್ತೆ. ದೇವರಂತೂ ನಮ್ಮನ್ನ ಕಾಪಾಡ್ತಾನೆ. ಅದ್ರಲ್ಲಿ ಮಾತ್ರ ಎರಡಕ್ಕೆ ಮಾತ್ರ ಇಂಪಾರ್ಟೆಂಟ್ ಆರೋಗ್ಯ, ಶಿಕ್ಷಣ, ಇವೆರಡಕ್ಕೂ. ಹಾಸ್ಪಿಟ್ಲಿಗೆ ಯಾರಿಗೇನೇ ಕಷ್ಟ ದುಡ್ಡು ಖರ್ಚು ಮಾಡಿದ್ರು ಏನು ತೊಂದರೆ ಇಲ್ಲ. ಶಿಕ್ಷಣಕ್ಕೂ ಅಷ್ಟೇ, ಇವೆರಡು ವಿಷಯದಲ್ಲಿ ಮಾತ್ರ ಯಾರು ಏನು ಕಳ್ಕೊಂಡ್ರು ದೇವ್ರು ಮಾತ್ರ ಅವನಿಗೆ ವಾಪಸ್ ಕೊಡ್ತಾನೆ ಅನ್ನೋದು ನನಗೆ ಬಲವಾದ ನಂಬಿಕೆ.
ಸರ್, ಈಗ ನಿಮ್ಮ ಸ್ನೇಹಿತರುಗಳು ಜೊತೆಗೆ ನಿಮ್ಮ ಅಕ್ಕಪಕ್ಕದವರು ಮತ್ತೆ ಪರಿಚಯದವರೆಲ್ಲ ಕಿಟ್ಟಪ್ಪಾಜಿ ಅಂದ್ರೆ ಕಾನೂನು ಹೋರಾಟ ಅಂತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಇವಾಗ ಕಾನೂನು ಹೋರಾಟ ಅಂದ್ರೆ ಮಾಡ್ಲೇಬೇಕಾಗ್ತದೆ. ನನ್ಗೆ ತಿಳಿದಿರೋ ಮಟ್ಟದಲ್ಲಿ ನಮ್ಮ ಏನಾದ್ರು ಈಗ ಹೇಳಿ ನಾನು ನಿಮ್ಗೆ ಅವಾಲಿಂದ ಒಂದು ಸಣ್ಣ ಪುಟ್ಟವು ಎಲ್ಲಿ ಹೋದ್ರೂ ಈ ಇವಾಗ ಇವತ್ತೇನಾಗಿದೆ, ಪುಡಿ ರಾಜಕಾರಣದಿಂದ ಮೌಲ್ಯ ಕುಸ್ಕೋಗ್ಬಿಟ್ಟಿದೆ ಎಲ್ಲೆಲ್ಲಿಂದದು ಅದೊಂದು ವ್ಯವಸ್ಥೆ. ಇವಾಗ ಈಗ ಜನ ಬರ್ತಾರೆ, ನಮ್ಗೆ ಏನೋ ಒಂದು ಇವತ್ತು ಇದನ್ನ ನಾಳೆ ಅವರೇ ಸಮಸ್ಯೆಗೆ ಸಿಗಾಕಬೋದು, ನಾಳೆ ಸಮಸ್ಯೆಗಿದ್ದವ್ರು ನಾಳೆ ಹೊರಗಡೆ ಬರ್ಬೋದು. ಈ ಗ್ಯಾಪಲ್ಲಿ ಏನಾಗ್ತಾ ಇದೆ ಅಂದ್ರೆ ಇವಾಗ ಹೇಳಿದ್ನಲ್ಲ, ಡಿಸ್ಪ್ಯೂಟ್ಗಳು ಎಲ್ಲೆಲ್ಲೂ ಜಾಸ್ತಿ ಆಗ್ತಾ ಇದೆ. ಈಗ ಬರೋ ಜನ್ರೇಷನ್ನು ತಡ್ಕೊಳಲ್ಲ. ನೀವಪ್ಪ ಏನೋ ಆಸ್ತಿ ಮಾಡಿ ಇಟ್ಟಿರ್ತಾನೆ, ಮಕ್ಕಳು ಅಲ್ಲೋಡ್ ತಡ್ಕೊಳಲ್ಲ. ಏನಾಗ್ತಿದೆ ಅಂದ್ರೆ ಏನೋ ಚೂರು ಸಣ್ಣ ಸಮಸ್ಯೆ ಬಂತು ಅಂದ್ರೆ ನಮ್ಮ ಅಪ್ಪನೇ ಆಸ್ತಿ ಸರಿ ಮಾಡಿರೋ ಕಣೋ, ಮಾರಾಕ್ ಕೊಡೋನ್ ತಗೊಳ್ಳೋ. ಅಷ್ಟೊತ್ತಿಗೂ ಬೇರೆ ಒಬ್ಬ ಮಾಫಿಯಾದನ್ ಬಂದು ಅದ್ ನಾನು ಅರ್ಧಕ್ಕರ್ಧ ಮಾರಕ್ ಮಾಡಿದ್ರೆ ಡಿಸ್ಪ್ಯೂಟ್ ಅಂದ್ಬಿಟ್ರೆ, ನಮ್ಮ ಅಪ್ಪನೇ ಸರಿ ಮಾಡಿಲ್ಲ, ಇದು ಯಾವ್ದು ಆಸ್ತಿ ತಳಪ್ಪ ಅರ್ಧಕ್ಕರ್ಧ ಕೊಡಪ್ಪ, ಅದು ಎಷ್ಟು ಕೊಡ್ತೀವಿ ಕೊಡೋ ಅನ್ನೋರು ಇದ್ದಾರೆ. ನಾವೀಗ ಕೆಲವ್ರಿಗೆ ಹೇಳ್ಕೊತೀವಿ, ಇಲ್ಲ ಕಣೋ ಕಾಯಿ ಸ್ವಲ್ಪ ದಿವಸ ಒಳ್ಳೇದಾಗ್ತೈತೆ ಅಂದ್ರೆ, ಇಲ್ಲ ನನಗೆ ಬೇಕಾಗಿಲ್ಲ, ನನಗೆ ಇದು ಯಾರ್ಗ ನನಗೆ ಬೇಕಾಗಿಲ್ಲ ಆಸ್ತಿನೇ ಮಾಡೋಣ, ಸರಿ ಇಲ್ಲ ನಮ್ಮಪ್ಪ ಸರಿ ಇದು ಯಾವ್ದು ಮಾಡಿಲ್ಲ ಅಂತ ಅಪ್ಪನೇ ಹೇಳ್ಬಿಡ್ತಾನೆ ಅವ್ರು. ಯಾಕೆಂದ್ರೆ ಇವಾಗ ಏನಾಗ್ತಿದೆ, ಡಿಸ್ಪ್ಯೂಟು ಅಂದರೆ ಎಲ್ಲಿ ಸೃಷ್ಟಿ ಆಗ್ತೈತೆ ಅನ್ನೋದು ಅದೇ ಒಂದು ರೀತಿ ಮಾಯೆ ರೀತಿ ಇದೆ. ಅದನ್ನು ನಾನು ಜನಕ್ಕೆ ಅದನ್ನು ತೋರಿಸ್ಬೇಕು ಅನ್ನೋದು, ಎಲ್ಲಿ ರಿಯಾಲಿಟಿನ ಎಲ್ಲಿ ಅದು ಇದಾಗುತ್ತೆ ಮತ್ತೆ ಫೇಕ್ ಎಲ್ಲಿ ವೈಭವೀಕರಣ ಪಡ್ಕೊಂತೈತೆ, ಅದೇ ಟೆಕ್ನಿಕ್ಸು. ಅದನ್ನು ನಾವು ಜನಕ್ಕೆ ಅದನ್ನು ಮುಂದಿನ ಜನ್ರೇಷನ್ಗೂ ಅಷ್ಟೇ ಹೇಳಿದಾರೆ. ಈಗಿರೋರು ಇಷ್ಟನ ಹೋರಾಟ ಮಾಡ್ತೀವಿ, ನೆಕ್ಸ್ಟ್ ಜನ್ರೇಷನ್ನು ಇವೆಲ್ಲ ಅವ್ರಿಗೆ ಅಡ್ಜಸ್ಟೇ ಆಗಲ್ಲ. ಅದಕ್ಕೋಸ್ಕರನೇ ನಾವು ತ್ವರಿತ ವಿಲೇವಾರಿ ನ್ಯಾಯಾಲಯ ಒಂದು ಸ್ಪೆಷಲ್ ಕೋರ್ಟ್ ಕೊಡಬೇಕು ಅನ್ನೋದೇ ನಮ್ಮ ಡಿಮ್ಯಾಂಡು. ಅದ್ರ ಬಗ್ಗೆ ನಾವು ಆದಷ್ಟು ನಮ್ಮಿಂದ ಏನಾದ್ರು ಒಂದು ಹೊಸದು ಕೊಡಬೇಕು ಅನ್ನೋದು ಆಸೆ ಇದೆ. ನಾನು ಖಂಡಿತ ಅದನ್ನು ಸಾಧಿಸ್ತೀನಿ ಅಂತೇಳಿ ಈ ಸಂದರ್ಭದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಸರ್, ಇಷ್ಟೊತ್ತು ಸಂದರ್ಶನ ಕೊಟ್ಟಿದ್ದೀರಾ ನಮ್ಮ ಚಾನಲ್ಗೆ, ಧನ್ಯವಾದಗಳು.
Thank you sir, thank you. Okay, thank you sir.